ನಮಸ್ತೆ ಫ್ರೆಂಡ್ಸ್, ನಂದಿದು ಹೊಸ ಚಾನಲ್ಲು. ದಯಮಾಡಿ ನಾನು ಕೊಡೋಂಥ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಖಂಡಿತವಾಗ್ಲೂ ಮರೆಯಲೇಬೇಡಿ. ನಾನಿವತ್ತು ನಿಮಗೆ ಒಂದು ಯೂಸ್ಫುಲ್ ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದು ಯಾವುದಪ್ಪ ಅಂದರೆ ಬಟರ್ ಮೇಕರ್ ಮೆಷೀನು, ಅಂದರೆ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆಯುವಂಥ ಮೆಷೀನು. ತುಂಬಾ ಅಂದರೆ ತುಂಬ ಯೂಸ್ಫುಲ್ ಆಗಿದೆ ಫ್ರೆಂಡ್ಸ್. ಮತ್ತು ಇದು ಅಪ್ಲಿಕೇಶನ್ ಬಂದು ತುಂಬ ಸಿಂಪಲ್ ಆಗಿದೆ. ಯಾರು ಬೇಕಾದರೂ, ಯಾವಾಗ ಬೇಕಾದರೂ, ಎಲ್ಲಿ ಬೇಕಾದರೂ ಮಜ್ಜಿಗೆ ಮಾಡ್ಕೋಬೋದು. ಮತ್ತು ಇದಕ್ಕೆ ಕರೆಂಟ್ ಬಿಲ್ ಕೂಡ ತುಂಬ ಕಡಿಮೆ ಬರುವಂಥದ್ದು. ನಮ್ಮ ಮನೇಲಿ ಗ್ರೈಂಡರ್ ಮಿಕ್ಸರ್ ಯೂಸ್ ಮಾಡ್ತೀವಲ್ಲ, ಅದೇ ಸೇಮ್ ಅದೇ ಥರ ಅಷ್ಟೇ ಇದಕ್ಕೂ ಪವರ್ ಬೇಕಾಗಿರುವಂಥದ್ದು. ನಾನಿವಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಅದು ಆ ಮಿಷಿನನ್ನು ಯೂಸ್ ಮಾಡಿಬಿಟ್ಟು ಮಜ್ಜಿಗೆ ಮತ್ತು ಬೆಣ್ಣೆಯನ್ನು ತೆಗೆಯೋದು ಹೇಗೆ ಅಂಥೇಳಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಮೊಸರನ್ನ ಹಾಕಬೇಕು ಫ್ರೆಂಡ್ಸ್. ಮೊಸರು ಮತ್ತು ನೀರನ್ನು ಒಂದು ಪಾತ್ರೆಗೆ ಹಾಕಿ, ನಾನೀಗ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಹಾಕಿ ಮಿಷಿನನ್ನು ಫಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಮಿಷಿನನ್ನು ಫಿಕ್ಸ್ ಮಾಡಿ ಸ್ವಿಚ್ಚನ್ನು ಆನ್ ಮಾಡಿದರೆ ಕೇವಲ 10ರಿಂದ 15 ನಿಮಿಷದೊಳಗೆ ನಮಗೆ ಬೆಣ್ಣೆ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಇದರಲ್ಲಿ ಡೈರೆಕ್ಟು ಮತ್ತು ರಿವರ್ಸ್ ಎರಡೂ ಸ್ವಿಚ್ ಇರುತ್ತೆ ಫ್ರೆಂಡ್ಸ್. ತೋರಿಸ್ತಾ ಇದ್ದೀನಲ್ಲ, ಮೊದಲು ಪ್ಲಗ್ಗನ್ನು ಸ್ವಿಚ್ ಬೋರ್ಡ್ಗೆ ಕನೆಕ್ಟ್ ಮಾಡಿ ನೀವು ಸ್ವಿಚ್ ಆನ್ ಮಾಡಿದರೆ ಸಾಕು, ಇದು ಮೋಟ್ರ್ ಓಡುತ್ತೆ ನೋಡಿ. ತೋರಿಸ್ತಾ ಇದ್ದೀನಲ್ವ, ಈಗ ಅದು ಡೈರೆಕ್ಟ್ ಓಡ್ತಾ ಇದೆ. ಮತ್ತು ಪಕ್ಕದಲ್ಲಿರುವಂಥ ಸ್ವಿಚ್ಚನ್ನು ಹಾಕಿದರೆ ರಿವರ್ಸು. ನೀವು ಯಾರಾದರೂ ಕಡ್ಗೋಲನ್ನು ಯೂಸ್ ಮಾಡಿದ್ರೆ ಅದು ಅನುಭವ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಕಡ್ಗೋಲು ಕಡಿಬೇಕಾದ್ರೆ ಫಸ್ಟು ಡೈರೆಕ್ಟ್ ಹೋಗಿ ಮತ್ತು ರಿವರ್ಸ್ ಬರುವಂಥದ್ದು, ಅದೇ ಥರ ಇದು ಕೂಡ. ಇದು ಹಾಕಿ ಕೇವಲ ನೋಡಿ ಫ್ರೆಂಡ್ಸ್, ಇವಾಗ ಬೆಣ್ಣೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟೇ ಫ್ರೆಂಡ್ಸ್, ನಿಮಗೆ ನಾನು ಕೊಡೋಂಥ ಮಾಹಿತಿ ಇಷ್ಟ ಆಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಲೈಕ್ ಮಾಡೋದನ್ನ ಮರಿಬೇಡಿ. Thank you friends, bye.